ತಂದೆನೇ ಒಂದು ಹೀರೋ ಆಗಿ ಹೆಣ್ಮಕ್ಳೆಲ್ಲ ನೋಡ್ತಾರೆ ಅನ್ನೋದಕ್ಕೆ ನಮ್ಮ ತಾಯಿ ಹರಿಕತೆ ಮಾಡೋದಕ್ಕೆ ಹೋಗ್ತಿದ್ರೆ ಅವರ ಹೆಸರನ್ನ ಕಡೆಗೆ ಉಳಿಸಿದ್ದು ಅವರ ಇಬ್ಬರು ಹೆಣ್ಣು ಮಕ್ಕಳೇ. ಬಟ್ ಅದೇ ಅಮ್ಮ ತೀರ್ಕೊಂಡಿದ್ದ ದಿನ ನಮಗೆ ಅವರಿಗೆ ಒಂದು ಹಾರ ಕೂಡ ಸಿಗ್ತಾ ಇಲ್ಲ, ಹೂವು ಸಿಗ್ತಾ ಇಲ್ಲ.
ನಿಮ್ಮ ಮನೆತನನೇ ಹರಕತೆಯಿಂದ ಬಂದಿದ್ದು ಅನ್ನೋದು ಆದರೆ ಅವ್ರಿಗಿದ್ದಿದ್ದು ಬರೀ ಹೆಣ್ಮಕ್ಳಷ್ಟೇ. ಆದರೆ ಹೆಣ್ಮಕ್ಳು ಅವರು ಹೆಂಗೆ ಮಾಡಿದ್ರು ಅವ್ರ ಹರಕತೆ ಅದೆಲ್ಲ ನಮಗೆ ತುಂಬ ಒಂಥರ ಆಶ್ಚರ್ಯವಂತ ಸಂಗತಿ ಅದು.
ಹೌದು
ಹೆಂಗಾಯ್ತದು?
ಹೌದು. ನಮ್ಮ ತಾತನವ್ರಿಗೆ ಐದು ಜನ ಮಕ್ಕಳು, ಒಬ್ಬ ಗಂಡು ಮಗ, ನಾಲ್ಕು ಜನ ಹೆಣ್ಣು ಮಕ್ಕಳು. ಸೊ ನಮ್ಮ ತಾತ ಅವರು ಅವಾಗೆಲ್ಲ ಮಾಮೂಲಿ ಹೆಣ್ಣು ಮಕ್ಕಳನ್ನ ತುಂಬ ಶಿಸ್ತಾಗಿ ಬೆಳೆ ಬೆಳೆಸ್ತಾರೆ, ಬೇಗ ಬೇಗ ಮದುವೆಗಳು ಮಾಡ್ಕೋಬೇಕು ಅಂತ ಹೇಳ್ತಾರೆ. ಸೊ ಅವಾಗೆಲ್ಲ ನಮ್ಮ ತಾತ ಅವರು ಹೆಣ್ಮಕ್ಳಿಗೆ ಸ್ಟ್ರಿಕ್ಟ್ ಕಂಡೀಷನ್ ಹಾಕೋರಂತೆ, ಇಲ್ಲ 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 ನೀವೆಲ್ಲರೂ ಮದುವೆ ಮಾಡಿಕೊಂಡು <clears throat> ಹೆಣ್ಮಕ್ಳನ್ನ ಕಳಿಸ್ಬೇಕು ಅನ್ನೋದೇ ಅವರ ಉದ್ದೇಶ ಆಗಿತ್ತು. ಬಟ್ ನೋಡಿ, ಋಣ ಅಥವಾ ಹಣೆ ಬರಹನೋ ಏನೋ, ಅವರ ಹೆಸರನ್ನ ಕಡೆಗೆ ಉಳಿಸಿದ್ದು ಅವರ ಇಬ್ಬರು ಹೆಣ್ಣು ಮಕ್ಕಳೇ. ಏಕೆಂದರೆ ಆ ಕಲೆ ಅನ್ನೋದು ಕೂಡ ಒಂದು ಇಂಟ್ರೆಸ್ಟೇ ಅಲ್ವಾ, ಅದು ರಕ್ತಗತವಾಗಿ ಬರಬೇಕು, ಅದಕ್ಕೂ ಭಗವಂತನ ಅನುಗ್ರಹ ಇರಬೇಕು, ಎಲ್ಲರೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಮ್ಮ ತಾತನವರ ಪರಂಪರೆ ಹರಿಕತೆಯನ್ನ ಅವರಂತೆ ಗಂಡು ಮಕ್ಕಳಂತೆ ಕಾಣಿಸ್ಕೊಳ್ಳುವ ರೀತಿಯಲ್ಲಿ ನಿಂತು ಹರಿಕತೆಗಳನ್ನು ಮಾಡಿ ಇವತ್ತಿಗೂ ಅವರ ಹೆಸರನ್ನ ಎತ್ತಿ ಹಿಡಿದಿಂತ ಎತ್ತಿ ಹಿಡಿದಿರೋರು ಅವರಿಬ್ಬರ ಹೆಣ್ಣು ಮಕ್ಕಳು. ಒಬ್ಬರು <clears throat> ನಮ್ಮ ತಾತನವರ ಮೊದಲನೇ ಮಗಳು ಶೋಭಾ ನಾಯ್ಡು, ಅಂದ್ರೆ ನನ್ನ ತಾಯಿ, ಇನ್ನೊಬ್ರು ಶೀಲಾ ನಾಯ್ಡು ಅವರ ತಂಗಿ, ನನ್ನ ಚಿಕ್ಕಮ್ಮ. ಸೊ ಇವರಿಬ್ರು ಇವತ್ತಿಗೂ ನಾನು ನಾನು ನಮ್ಮ ತಾಯಿಯವ್ರ ಜೊತೆ ಚಿಕ್ಕ ವಯಸ್ಸಿಂದ ಹರಿಕತೆಗೆ ಹೋಗ್ತಿದ್ದೆ. ಒಂದು ಸ್ಕೂಲ್ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಹರಿಕತೆಗಳಿಗೆ ಓಡ್ ಹೋಗ್ತಿದ್ದೆ ನಮ್ಮಮ್ಮನ ಜೊತೆ. ಎರಡನೇದು ನಮ್ಮ ತಂದೆ ಅವರು ಸ್ವಲ್ಪ ಭಯ ಇಡ್ತಿದ್ರು, ಅಂದ್ರೆ ಹೋಗ್ಬೇಕು, ಕಲಿಬೇಕು, ನೀವು ಇದನ್ನೆಲ್ಲ ಮುಂದುವರಿಸ್ಕೊಂಡು ಹೋಗ್ಬೇಕು. ಸೊ ಒಂದು ಸ್ವಲ್ಪ ಒಂದು ಕಾಲೇಜ್ ಆ ಆ ಹೊತ್ತಿಗೆ ನಾವು ಸ್ವಲ್ಪ ಹಿಂದೇಟಾಗ್ತಿದ್ವಿ. ಆಗ ನಮ್ಮ ತಂದೆಯವರು ಸ್ಟ್ರಿಕ್ಟಾಗಿ ಭ ನಮ್ಮ ನಾನು ಹರಿಕತೆಗೆ ಬರಲ್ಲ ಅನ್ನೋಕ್ಕೆ ನಮ್ಮಮ್ಮ ಹೋಗಿ ನಮ್ಮಪ್ಪನ ಕಂಪ್ಲೇಂಟ್ ಹೇಳಿದ್ರೆ ನಮ್ಮಪ್ಪ ಬಂದು ಸುಮ್ಮನೆ ಕಣ್ಣು ಬಿಟ್ಟರೆ ಆಯಿತು ಅಂತ ಡ್ರೆಸ್ ಮಾಡ್ಕೊಂಡು ನಮ್ಮ ತಾಯಿಂದೆ ಹೋಗ್ಬಿಡ್ತಿದ್ವಿ. ಸೊ ಅಲ್ಲೂ ಕೂಡ ನಮ್ಮ ತಾಯಿಯವ್ರಿಗಾಗಲಿ ನಮ್ಮ ಚಿಕ್ಕಮ್ಮನಿಗೆ ಆಗಲಿ ಶೀಲಾ ನಾಯ್ಡು ಅವರಿಗೆ, ಶೋಭಾ ನಾಯ್ಡು ಅವರಿಗೆ ಜನ ಹೇಳ್ತಾ ಇದ್ದಿದ್ದು, ಬಾ ನಿಮ್ಮ ತಂದೆಯವ್ರನ್ನೇ ನೋಡಿದ ಹಾಗಾಗತ್ತೆ. ಎಷ್ಟೋ ಜನಕ್ಕೆ ಅವರು ಜುಬ್ಬ ಹಾಕಿ ಪೇಟ ಕಟ್ರೆ ಗಂಡ ಯಾರೋ ಗಂಡಸೆ ಹರಿಕತೆ ಮಾಡ್ತಿದ್ದಾರೆ ಅಂತ ಎಷ್ಟೋ ಸತಿ ಅನ್ ಅನ್ಕೊಂಡ್ಬಿಟ್ಟಿದ್ದಾರೆ. ಆ ಪೇಟ ತೆಗೆದ್ಮೇಲೆ ಅರೇ ಯಾರೋ ಹೆಣ್ಣು ಮಗಳಪ್ಪ ಹರಿಕತೆ ಮಾಡ್ತಿರೋದು ಅನ್ನೋ ಥರ ಆಗಿರೋದು ಉಂಟು. ಸೊ ಗಂಡು ಮಕ್ಕಳಂತೆ ನಿಂತು ನೀವು ಕತೆ ಮಾಡ್ತೀರಾ ಅಂತ ಅನೇಕರು ಅವ್ರಿಗೆ ಕಾಂಪ್ಲಿಮೆಂಟ್ಸನ್ನು ಕೂಡ ಕೊಟ್ಟಿದ್ದಾರೆ. ಸೊ ನೋಡಿ, ನಾವೇನೇ ಅನ್ಕೊಂಡ್ರು ತಾವೊಂದು ಬಗೆದರೆ ದೈವ ಒಂದು ಬಗೆಯುವುದು ಅನ್ನೋ ಹಾಗೆ ನಾವೇನೇ ಅನ್ಕೊಂಡ್ರು ಕೂಡ ಅದು ಬರಲೇಬೇಕು ಅನ್ನುವಂಥದ್ದಿದ್ರೆ ಬಂದೇ ಬರುತ್ತೆ ಅನ್ನೋಕ್ಕೆ ಈ ಎರಡು ಹೆಣ್ಣು ಮಕ್ಕಳು ಒಂದು ಸಾಕ್ಷಿಭೂತರಾಗಿ ನಿಂತಿದ್ದಾರೆ ನಮ್ಮ ತಾತನಿಗೆ.
ಅವರು ಹೇಗೆ ಕಲ್ತರು ಮತ್ತು ಅವರು ಅದನ್ನು ರೂಢಿಸ್ಕೊಂಡಿದ್ದು ಹೇಗೆ ಮತ್ತು ಯಾರು ಪ್ರೋತ್ಸಾಹ ಕೊಟ್ಟಿದ್ದು ಎಲ್ಲ?
ಓಕೆ, ಸೊ ನಮ್ಮ ತಾತ ಅವರು ಸ್ಟ್ರಿಕ್ಟಾಗಿ ನೋ ಅಂತ ಹೇಳೋದ್ರಿಂದ ಇವ್ರಿಗೂ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ, ಹರಿಕತೆ ಮಾಡಬೇಕು ಅಥವಾ ಮಾಡಬಹುದು ಅನ್ನೋದ್ರ ಬಗ್ಗೆ ಇವರಿಗೂ ಏನು ಅಷ್ಟು ಒಲವು ಬಂದಿಲ್ಲ. ಬಟ್ ನಮ್ಮ ತಾತನವರು ಕಾಲವಾದ ನಂತರ ಒಂಥರ ಅಷ್ಟೊಂದು ಒಂದು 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 ಸೆಲೆಬ್ರೇಟ್ ಮಾಡ್ತಾ ಇದ್ದಿದ್ದಂಥ ಒಂದು ವಿಚಾರವನ್ನು ಏಕಾಏಕಿ ನಾವು it's it's an over, it's ಮುಗಿದೋಗಿರೋ ಒಂದು ಚಾಪ್ಟರ್ ಅಂತ ಮುಗಿಸ್ಬಿಡೋಕ್ಕೆ ಅವರಿಬ್ಬರು ಹೆಣ್ಣು ಮಕ್ಕಳಿಗೂ ಮನಸ್ಸಾಗಲಿಲ್ಲ. ಸೊ ಹಾಗಾಗಿ ಮೊದಲಿಗೆ ನಮ್ಮ ತಾಯಿಯವರು ಮದುವೆ ಆದ ನಂತರ ನಮ್ಮ ತಾತನವರ ಮೊದಲನೇ ಪುಣ್ಯಸ್ಮರಣೆಗೆ ಅವರು ಅವರ ಫಸ್ಟ್ ಹರಿಕತೆ ಪ್ರೋಗ್ರಾಮನ್ನು ಕೊಟ್ರಂತೆ. ಸೊ ಇದಕ್ಕೆ ನಮ್ಮ ತಾಯಿಯವರು ಯಾವಾಗಲೂ ಹೇಳ್ತಾರೆ, ಇದಕ್ಕೆ ಒಂದು ದೊಡ್ಡ ಪ್ರೇರಣೆ ನಮ್ಮ ಯಜಮಾನರು, ಅಂದರೆ ನನ್ನ ತಂದೆಯವರು ಶ್ರೀನಿವಾಸ ಮೂರ್ತಿ ಅಂತ. ಸೊ ಅವರು ನಮ್ಮ ತಾಯಿಗೆ ತುಂಬ ಎನ್ಕರೇಜ್ ಮಾಡಿದ್ರಂತೆ. ನಮ್ಮಮ್ಮ ಹರಿಕತೆ ಮಾಡ್ತೀನಿ ರೀ ಅಂತ ಹೇಳಿದಾಗ ಖಂಡಿತ ಮಾಡು ಅಂತ ಹೇಳಿ, ನಾವೆಲ್ಲ ಇದನ್ನು ನೋಡಿದ್ದೀವಿ. ಒಂದು ಒಂದಷ್ಟು ಸ್ಕೆಚ್ ಪೆನ್ಸನ್ನು ನಮ್ಮಪ್ಪ ಇಟ್ಕೋತಾ ಇದ್ರು. ನಮ್ಮಪ್ಪನ ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿರ್ತಾ ಇತ್ತು. ಆ್ಯಂಡ್ ನಮ್ಮಪ್ಪ ನಮ್ಮಮ್ಮನಿಗೆ ಇಷ್ಟಿಷ್ಟು ಪೇಪರ್ಸಲ್ಲಿ ಬರೆದು ಬರೆದು ಕೊಡ್ತಾಯಿದ್ರು ಈ ಹರಿಕತೆಯನ್ನು. ಹಾಡುಗಳನ್ನೇ ಒಂದು ಕಲರ್ ಸ್ಕೆಚ್ ಪೆನ್ನಲ್ಲಿ ಹಾಡುಗಳನ್ನು ಬರೀತಿದ್ರು, ಮತ್ತು ಹರಿಕತೆ ವಿಚಾರಗಳನ್ನೇ ಒಂದು ಕಲರಲ್ಲಿ ಬರಿತಾ ಇದ್ರು, ಮತ್ತು ಉಪಕತೆಗಳನ್ನೇ ಒಂದು ಕಲರಲ್ಲಿ ಬರಿತಾ ಇದ್ರು. ಸೊ ಹೀಗೆಲ್ಲ ಬರೆದು ಕೊಟ್ಟು, ಅಂದರೆ ಇದು ಬಹಳ ವರ್ಷಗಳಾದ್ಮೇಲೂ ಕೂಡ ಇದು ನಮ್ಮ ಮನೆಯಲ್ಲಿ ನಡೀತಾ ಇತ್ತು. ಅದಕ್ಕಿಂತ ಮುಂಚೆ ಆಲ್ಮೋಸ್ಟ್ ನಾನು ನಮ್ಮ ನಾನು ನನ್ನ ಪ್ರೆಗ್ನೆನ್ಸಿಯಲ್ಲೂ ಕೂಡ ನಮ್ಮಮ್ಮ ಅವಾಗಷ್ಟೇ ಹರಿಕತೆ ಸ್ಟಾರ್ಟ್ ಮಾಡಿದ್ರಂತೆ. ಸೊ ನಾನೊಂದು ಏಳೆಂಟು ವರ್ಷದ ಹುಡುಗಿ ಆಗುವಾಗಲೂ ನಮ್ಮ ತಂದೆಯವರು ಬರ್ಕೊಡ್ತಿದ್ದದನ್ನ ನಾನು ನೋಡ್ತಿದ್ದೆ. ಅಂದರೆ ಎಷ್ಟು ಅವರ ಕನ್ಸಿಸ್ಟೆನ್ಸಿ ಇರ್ತಿತ್ತು ನೋಡಿ ಅವರ ಒಂದು ಸಪೋರ್ಟ್ನಲ್ಲಿ. ಸೊ ಅಲ್ಲಿ ಅಲ್ಲ ಹಾಗೆಲ್ಲ ನಮ್ಮ ತಂದೆಯವ್ರು ಹೇಳ್ಕೊಟ್ಟು ನಮ್ಮ ತಾಯಿಯವ್ರನ್ನ ಕಳಿಸಿ ಹರಿಕತೆ ಮಾಡ್ತಾ, ಸೊ ನಮ್ಮ ತಾಯಿಯವರು ಹೀಗೆ ಕಲ್ತರು. ಹಾಗೆ ನಮ್ಮ ಚಿಕ್ಕಮ್ಮನವ್ರಿಗೂ ಕೂಡ ಅದರದ್ದೊಂದು ಇಂಟ್ರೆಸ್ಟ್ ಬಿಲ್ಡ್ ಆಗಿ ನಮ್ಮ ಚಿಕ್ಕಮ್ಮ ಅವರಿಗೆ ನಮ್ಮ ಅಜ್ಜಿಯವರು ತುಂಬ ಸಪೋರ್ಟ್ ಮಾಡ್ತಾ, ಅಜ್ಜಿಯವರು ಒಂದು ಬೆನ್ನೆಲುಬಾಗಿ ನಿಂತು ಅವರಿಗೂ ಕೂಡ ಒಂದು ಪ್ರೋತ್ಸಾಹ ಕೊಟ್ಟು, ಹಾಗೆ ಇಬ್ಬರು ಅಕ್ಕ ತಂಗಿಯರಿಬ್ಬರು ಹರಿಕತೆಯನ್ನು ಮಾಡೋದನ್ನು ರೂಢಿಸ್ಕೊಂಡು ಇಬ್ಬರು ಅವರ ತಂದೆ ಹೆಸರಿಗೆ ಎಲ್ಲೂ ಧಕ್ಕೆ ಬಾರದ ರೀತಿಯಲ್ಲಿ ಅವರಂತೆಯೇ ಹರಿಕತೆಯನ್ನು ಮಾಡ್ತಾ ಅವರ ಹೆಸರನ್ನು ಉಳಿಸಿದ್ರು. ನಾನು ನಮ್ಮ ತಾಯಿಯವ್ರ ಜೊತೆ ಹೋಗ್ತಿದ್ದಿದ್ರಿಂದ ನಾನು ಸ್ವಲ್ಪ ಸ್ವಲ್ಪ ಅವ್ರ ಜೊತೆ ಹೋಗ್ತಾ ಕಲಿತಾ ಇದ್ದೆ. ಅಮ್ಮ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ನಮ್ಮ ತಾಯಿಯವರಿಗೆ ಅನೇಕ ಪ್ರಶಸ್ತಿಗಳು ಕೂಡ ಬಂದಿದೆ, ರಾಜ್ಯೋತ್ಸವ ಪ್ರಶಸ್ತಿ, ಸೊ ಹೀಗೆ ಅನೇಕ ಪ್ರಶಸ್ತಿಗಳನ್ನು ಕೂಡ ಅಮ್ಮ ಪಡ್ಕೊಂಡಿದ್ದಾರೆ. ಸೊ ಆ ರಾಜ್ಯೋತ್ಸವ ಪ್ರಶಸ್ತಿ ಪಡ್ಕೊಳ್ಳುವಾಗ ನಮ್ಮ ತ ನನ್ನ ತಂದೆ ಕೂತ್ಕೊಂಡು ಹೇಳ್ತಿದ್ರು, ನೋಡಮ್ಮ ಒಂದಿನ ನೀನು ಹೀಗೆ ಹರಿಕತೆಯಲ್ಲಿ ಮುಂದುವರಿಬೇಕು, ನೀನು ಅಮ್ಮನ ಹೆಸರನ್ನ ಎತ್ತಿ ಹಿಡಿಬೇಕು ಅಂತ ನಮ್ಮಪ್ಪ ಹೇಳಿದ್ ನನಗೆ ಈಗಲೂ ಚೆನ್ನಾಗಿ ನೆನಪಿದೆ. ಸೊ ಇವೆಲ್ಲವೂ ಒಂದು ಆ ಭಗವಂತನ ಪ್ರೇರಣೆಯಿಂದಲೇ ಆಗ್ತಿದೆಯೋ ಏನೋ. ಆ ಭಗವಂತನ ಪ್ರೇರಣೆ, ಆಶೀರ್ವಾದ, ನಮ್ಮ ತಾತನವರ ಆಶೀರ್ವಾದ, ನಮ್ಮ ತಾಯಿಯವರ ಆಶೀರ್ವಾದ ಹೀಗೆ ನಮ್ಮ ಕುಟುಂಬದ ಮೇಲೆ ಇರಲಿ ಅನ್ನೋದೇ ನಮ್ಮ ಇಶ್ ಇಚ್ಛೆ ಕೂಡ.
ಹರಕತೆಗೆ ಹೋಗ್ತಿದ್ರು ಅಮ್ಮ, ಹರಕತೆ ಹೋಗ್ತಿದ್ರೆ ನೀವೆಲ್ಲ ಮನೇಲಿ ಅಂದರೆ ನೀವು ನಿಮ್ಮ ಜೀವನದಲ್ಲಿ ಹೇಗಾಗೋದು? ಅಂದರೆ ಜೀವನ ನಡೆಸೋದು ಕಷ್ಟ ಆಗೋದಾ ಮತ್ತು ಅಡುಗೆ ಮಾಡ್ತಿದ್ದು ಆ ಥರದ್ದೆಲ್ಲ ಹೆಂಗಾಗೋದು?
Very good question. ಏಕೆಂದರೆ ಬರೀ ಒಂದು ರೋಲ್ ಮಾಡೆಲ್ ಥರ ಎಲ್ಲರನ್ನೂ ನೋಡ್ತೀವಷ್ಟೇ, ಬಟ್ ಆ ಇಂಟರ್ನಲಲ್ಲಿ ಎಷ್ಟು ನಡೀತಿರುತ್ತೆ ಇದು ಕೂಡ ನಮಗೆ ಇವತ್ತಿಗೂ ಒಂದು ಒಂಥರ ತಂದೆನೇ ಒಂದು ಹೀರೋ ಆಗಿ ಹೆಣ್ಮಕ್ಳೆಲ್ಲ ನೋಡ್ತಾರೆ ಅನ್ನೋದಕ್ಕೆ. ನಮ್ಮ ತಾಯಿ ಹರಿಕತೆ ಮಾಡೋದಕ್ಕೆ ಹೋಗ್ತಿದ್ರೆ ನಮ್ಮ ತಂದೆ ಯಾವಾಗಲೂ ಸಪೋರ್ಟಿವ್ ಆಗಿ ಇರ್ತಾಯಿದ್ರು. ಕರ್ಕೊಂಡು ಹೋಗಿ ಕರ್ಕೊಂಡ್ ಬರೋದಾಗಿರ್ಬೋದು, ಅಥವಾ ಯಾವಾಗಾದರೂ ವಾದ್ಯದವ್ರು ಏನಾದರೂ ಸ್ವಲ್ಪ ಕೈ ಕೊಟ್ಟರೆ ಆ ವಾದ್ಯದವ್ರಿಗೆ ಒಂದು ದಬಾಯಿಸಿ ಅವ್ರನ್ನ ಟ್ರ್ಯಾಕಿಗೆ ತರೋದಾಗಿರಬಹುದು, ಇವೆಲ್ಲ ನಮ್ಮ ತಂದೆ ಮಾಡ್ತಿದ್ರು. ಆ್ಯಂಡ್ ನಮ್ಮಮ್ಮನೂ ಅಷ್ಟೇ, ಅವರೇ ಎಲ್ಲ ನಿಭಾಯಿಸ್ಕೊತಾ ಇದ್ರು. ಅವೆಲ್ಲ ಇವಾಗ ನಮಗೆ ಅಪ್ಪ ನಮ್ಮಮ್ಮ ಹೇಗೆ ನಿಭಾಯಿಸಿರ್ಬೋದು ಅನ್ಸುತ್ತೆ. ಊರು ಥ್ರೂ ಔಟ್ ಕರ್ನಾಟಕ ಅವ್ರು ಹರಿಕತೆ ಮಾಡ್ಕೊಂಡು ಬಂದಿದ್ದಾರೆ. ಸೊ ಎಲ್ಲ ಕಡೆಗೂ ಅವರೇ ಹೋಗಿ ಹರಿಕತೆ ಮಾಡೋದು ಬರೋದು ಎಲ್ಲ ನಡೀತಿತ್ತು. ಸೊ ನಮ್ಮಮ್ಮ ಏನಾದರೂ ಹರಿಕತೆಗೆ ಹೋದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮ ಅಮ್ಮನಿಗೆ ಏನೇನು ಇಷ್ಟ, ಅಥವಾ ಅಮ್ಮ ಹರಿಕತೆಗೆ ಹೋಗಿ ಬಂದಿದ್ದಾರೆ ಅವಳಿಗೊಂದು ಬ್ರೇಕ್ಫಾಸ್ಟ್ ರೆಡಿ ಇರಬೇಕು, ಅವಳಿಗೆ ಲಂಚು ಆಚೆನೇ ಆಚೆಯಿಂದ ತರೋದು ಅಥವಾ ಮನೆಯಲ್ಲೇ ಮಾಡೋದು, ಈ ಥರ ಪ್ರತಿಯೊಂದು ನಮ್ಮ ತಂದೆಯವರು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋತಾ ಇದ್ರು ಅಂತಂದರೆ, ನಾವಿವಾಗ ಅನಿಸುತ್ತೆ ನಮ್ಮಪ್ಪ ಹೇಗಾಗಿದ್ರು, ಯಾಕೆ ನಮ್ಮ ಮನೇಲಿ ಹಾಗಿಲ್ಲ, ಒಂದೊಂದು ಮನೇಲಿ ಒಂದೊಂದು ಥರ ಇರುತ್ತೆ. ಸೊ ಆವಾಗೆಲ್ಲ ಹಾಗನ್ಸೋದು, ನಮ್ಮ ತಂದೆ ಹಾಗೆ ನಮ್ಮ ತಾಯಿಗೆ ಆಯಾಸ ಆಗದ ರೀತಿಯಲ್ಲಿ ನೋಡ್ಕೋತಾ ಇದ್ರು. ಆ್ಯಂಡ್ ನಮ್ಮನ್ನೆಲ್ಲ ನಮ್ಮ ಅಜ್ಜಿಯವ್ರು ನೋಡ್ಕೋತಾ ಇದ್ರು. ಅಮ್ಮ ಹರಿಕತೆಗೆ ಹೋದಾಗೆಲ್ಲ ನಾವೆಲ್ಲ ನಮ್ಮ ಅಜ್ಜಿ ಮನೆಗೆ ಹೊರಟೋಗ್ತಾ ಇದ್ವಿ. ಸೊ ನಾವೆಲ್ಲ ಹೆಚ್ಚು ಬೆಳೆದಿರೋದು ನಮ್ಮ ಅಜ್ಜಿ ಕೈ ಕೆಳಗಡೆ, ನಮ್ಮ ಅಜ್ಜಿನೇ ನಮ್ಮನ್ನು ಬೆಳೆಸಿರೋದು. ಸೊ ಅಮ್ಮ ಹರಿಕತೆಗೆ ಹೋದಾಗ ನಾವು ಅಜ್ಜಿ ಮನೆಗೆ ಹೋಗ್ತಾ ಇದ್ವಿ. ನಮ್ಮ ಚಿಕ್ಕಮ್ಮ ಅವ್ರು ಅಲ್ಲಿ ಇರ್ತಾ ಇದ್ರು. ನಮ್ಮನ್ನೆಲ್ಲ ನಮ್ಮ ಚಿಕ್ಕಮ್ಮ ಅವ್ರ ಹರಿಕತೆ ಇಲ್ಲದೆ ಇರುವಾಗ ನಮ್ಮ ಚಿಕ್ಕಮ್ಮ ನೋಡ್ಕೋತಾ ಇದ್ರು. ಸೊ ಆ ಆ ದಿನಗಳೆಲ್ಲ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಂದರೆ, ಮಾರಲ್ಸ್ ಅನ್ನೋದು ಎಷ್ಟು ಚೆನ್ನಾಗಿ, ಫ್ಯಾಮಿಲಿ ಮಾರಲ್ಸ್ ಅಥವಾ ಲೈಫ್ ಮಾರಲ್ಸ್ನ ಎಷ್ಟು ಚೆನ್ನಾಗಿ ಫಾಲೋ ಮಾಡ್ತಾಯಿದ್ರು. ಯಾರಿಗೂ ಅಹಂಭಾವನೆ ಇರಲಿಲ್ಲ, ಅಥವಾ ಇದು ನಾನು ಇದು ಅವ್ರ ಮಕ್ಕಳು ಇದು ಇವ್ರ ಮಕ್ಕಳು ಅನ್ನೋ ಒಂದು ಭೇದ ಭಾವ ಇರ್ತಾ ಇರಲಿಲ್ಲ. ನಮ್ಮನ್ನೆಲ್ಲ ಒಂದೇ ತಾಯಿ ಮಕ್ಕಳಂತೆ ನಮ್ಮ ಅಜ್ಜಿ ಮನೇಲಿ ನೋಡ್ಕೋತಾ ಇದ್ರು. ನಾವೆಲ್ಲ ಬೆಳೀತಾ ಇದ್ವಿ. ಬಟ್ ಈಗ ಲೈಫ್ ಹ್ಯಾಸ್ ಎಂಟೈರ್ಲಿ ಚೇಂಜ್ಡ್. ನಾವೆಲ್ಲ ಹಾಗೊಂದು ಕಾಲ ಇತ್ತ ಅಂತ ನಾವೀಗ ಯೋಚನೆ ಮಾಡಬೇಕು ಅಷ್ಟೇ ಹೊರತು ಮತ್ತೆ ಅಂಥ ಒಂದು ಬ್ಯೂಟಿಫುಲ್ ಡೇಸನ್ನು ನಾವಿನ್ನು ನಮ್ಮ ಲೈಫಲ್ಲಿ ನೋಡೋದಿಲ್ಲ. ಸೊ ನಮ್ಮ ತಾಯಿ ಶೋಭಾ ನಾಯ್ಡು ಅವರು ಹರಿಕತೆಯಲ್ಲಿ ಬಹಳ ಉತ್ತುಂಗಕ್ಕೆ ಹೋದಂಥ ಡೇಸ್ ಕೂಡ ಇದೆ. ಅವರು ಹರಿಕತೆಯನ್ನು ಏನು ತಾತನವರ ಹೆಸರು ಉಳಿಸೋದಕ್ಕೆ ಅಂತ ಶುರು ಮಾಡಿದ್ರು, ಗುರುರಾಜ ನಾಯ್ಡು ಅವರ ಹೆಸರು ಉಳಿಸೋಕ್ಕೆ. ಬರ್ತಾ ಬರ್ತಾ ಅದು ಕೂಡ ಅವ್ರಿಗೆ ಒಂದು ಒಂದು ಉಸಿರಂತೆ ಆಗೋಯ್ತು. ಹರಿಕತೆಯನ್ನು ಬಿಟ್ಟು ಇರೋದಕ್ಕೆ ನಮ್ಮ ನಮ್ಮ ತಾಯಿಗೆ ಆಗ್ತಾ ಇರಲಿಲ್ಲ. ಅವರು ಅಷ್ಟರ ಮಟ್ಟಿಗೆ ಹರಿಕತೆಯಲ್ಲಿ ಬ್ಯುಸಿ ಆಗೋದ್ರು. ಹೇಗೆ ಅಂದರೆ ಇವಾಗ ಈ ಸಿರ್ಸಿ ಅಂತ ಕಡೆ ಮಾರಿಕಾಂಬ ದೇವಸ್ಥಾನ ಇಲ್ಲೆಲ್ಲ ಹರಿಕತೆಗೆ ಹೋದರೆ ಎಂಟು ದಿನ ಹತ್ತು ದಿನ ಹರಿಕತೆಗಳನ್ನು ಇರ್ತಿತ್ತು. ಸೊ ಎಂಟು ದಿನ ಹತ್ತು ದಿನ ಎಲ್ಲ ಸ್ಕೂಲು ರಜಾ ಹಾಕೋಕ್ಕೆಲ್ಲ ಬಿಡ್ತಿರ್ಲಿಲ್ಲ. ಸೊ ನಾನು ಆವಾಗ ಅಮ್ಮ ರೆಡಿ ಆಗ್ತಿರುವಾಗ ಹೋಗಿ ಸೈಡಲ್ಲಿ ನಿಂತ್ಕೊಂಡು ಪೀಠಿಗೆ ಹಾಕ್ತಾ ಇದ್ದೆ, ಅಮ್ಮ ನಾನು ಬರ್ತೀನಿ, ಅಮ್ಮ ನಾನು ಬರ್ತೀನಿ. ನನಗೆ ಅದೆಲ್ಲ ಈಗಲೂ ನೆನಪಿದೆ. ನಮ್ಮಮ್ಮ ನನ್ನ ಪ್ರೀತಿಯಿಂದ ಮುನ್ನ ಅಂತ ಕರೀತಿದ್ರು. ಮುನ್ನ ಓದಮ್ಮ ಬೇಡಮ್ಮ, ಮನೇಲಿರಮ್ಮ, ಅಮ್ಮಮ್ಮ ಇರುತ್ತೆ, ಎಲ್ಲರೂ ಇರ್ತಾರೆ, ಡ್ಯಾಡಿ ಇರ್ತಾರೆ, ನೋಡ್ಕೋತಾರೆ, ಹೀಗೆಲ್ಲ ಅವ್ರು ನಮ್ಮನ್ನು ಓಲೈಸಿ ಹೇಗೋ ಸಮಾಧಾನ ಮಾಡಿ ಕಳಿಸ್ತಿದ್ರು. ಆ್ಯಂಡ್ ಅಮ್ಮ ಹೋದರೆ ಅಂತೂ ತುಂಬ ಒಂಥರ ಬೇಜಾರಾಗ್ಬಿಡೋದು. ನಾನು ಸ್ವಲ್ಪ ಅಮ್ಮನಿಗೆ ಜಾಸ್ತಿ ಅಟ್ಯಾಚ್ಡು, ನಮ್ಮ ಅಕ್ಕ ನಮ್ಮ ಅಜ್ಜಿಗೆ ತುಂಬ ಅಟ್ಯಾಚ್ ಆಗಿದ್ಲು. ನಾನು ನಮ್ಮ ಅಮ್ಮನಿಗೆ ನಮ್ಮ ಅಪ್ಪನಿಗೆ ಸ್ವಲ್ಪ ಜಾಸ್ತಿ ಅಟ್ಯಾಚ್ಡ್ ಆಗಿರ್ತಾ ಇದ್ದೆ. ಸೊ ತುಂಬ ಮಿಸ್ ಮಾಡ್ಕೋತಿದ್ದೆ. ಆ್ಯಂಡ್ ಎಷ್ಟೋ ಸತಿ ನನಗೆ ಜ್ವರ ಬಂದ್ಬಿಟ್ಟಿರೋದು, ಹೈ ಫೀವರ್ ಅಂತ ಟೈಮಲ್ಲಿ ನಮ್ಮ ಅಮ್ಮನಿಗೆ ಹರಿಕತೆ ಇರ್ತಿತ್ತು. ಆವಾಗ ನಮ್ಮ ತಂದೆಯವ್ರ ಹೆಸರು ಶ್ರೀನಿವಾಸ ಮೂರ್ತಿ. ಸೊ ನಮ್ಮ ತಾಯಿ ಅವರನ್ನು ಪ್ರೀತಿಯಿಂದ ಸೀನು ಅಂತ ಕರೀತಾ ಇದ್ರು. ಹಾಗೆ ನಮ್ಮ ತಂದೆಯವರು ಶೋಭಾ ನಾಯ್ಡು ಅವರನ್ನು ಪ್ರೀತಿಯಿಂದ ಶೋಭಿ ಅಂತ ಕರೀತಾ ಇದ್ರು. ಸೊ ನಮ್ಮಮ್ಮ ಹರಿಕತೆಗೆ ಹೋಗುವಾಗ ಅವ್ರಿಗೆ ತುಂಬ ತಾಯಿ ಮನಸ್ಸು, ಎಷ್ಟೇ ಆದರೂ ತಾಯಿ ಅಲ್ವಾ, ಮನಸ್ಸೇ ಆಗ್ತಿರ್ಲಿಲ್ಲ. ಬಟ್ ಅಲ್ಲಿ ಹರಿಕತೆ ಅಂತೂ ಕ್ಯಾನ್ಸಲ್ ಮಾಡ್ಕೊಳ್ಳೋ ಮಾತೇ ಇರ್ತಿರ್ಲಿಲ್ಲ, ಎಲ್ಲ ರೆಡಿ ಆಗಿರ್ತಿತ್ತು. ಆ್ಯಂಡ್ ಆ ಥರ ಎಲ್ಲ ಅವರು ಪ್ರೋಗ್ರಾಮ್ಸನ್ನ ಅಷ್ಟು ಇದಾಗಿ ಕ್ಯಾನ್ಸಲ್ ಮಾಡ್ತಾ ಇರಲಿಲ್ಲ. ಸೊ ನಮ್ಮ ತಂದೆಯವ್ರಿಗೆ ಹೇಳಿ, ನೋಡ್ಕೋತೀರಾ ಅವಳನ್ನ, ಹುಷಾರಾಗಿ ನೋಡ್ಕೋತೀರಾ, ನಾನು ಬಂದ್ಬಿಡ್ತೀನಿ ಬೇಗ ಅಂತೆಲ್ಲ. ಸೊ ನಮ್ಮ ತಂದೆನೇ ನನ್ನನ್ನು ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಕರ್ಕೊಂಡು ಹೋಗುವಾಗ ನನಗೆ ತುಂಬ ಜ್ವರ ಅಲ್ವಾ, ಮತ್ತು ಅಮ್ಮನ ಮಿಸ್ ಮಾಡ್ಕೊಂಡ್ಬಿಡ್ತೀನಲ್ವಾ. ಸೊ ನಮ್ಮ ತಂದೆ ಹಾಡೆಲ್ಲ ಆಡ್ತಾ ಸ್ವಲ್ಪ ನನ್ನ ಡೈವರ್ಟ್ ಮಾಡೋಕ್ಕೆಲ್ಲ ಟ್ರೈ ಮಾಡ್ತಿದ್ರು. ಆವಾಗೆಲ್ಲ ಅವರೊಂದು ಹಾಡು ಆಡ್ತಿದ್ರು, ಕಾಮತ್ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತೆಲ್ಲ. ನಾನು ನಮ್ಮ ಅಪ್ಪನ ಜೊತೆ ಸೇರ್ಕೊಂಡು ಹಾಡು ಆಡ್ಕೊಂಡು. ಆ್ಯಂಡ್ ನಮ್ಮಪ್ಪ ನಮ್ಮಮ್ಮ ಬರೋಷ್ಟೊತ್ತಿಗೆ ಸ್ವಲ್ಪ ಜ್ವರ ಕಮ್ಮಿ ಆಗಿರ್ತಾ ಇತ್ತು. ಆ್ಯಂಡ್ ಇಲ್ಲ ಅಂದರೆ ನಾನು ನನ್ನ ಅಜ್ಜಿ ಮನೇಲಿ ಬಿಟ್ಬಿಡ್ತಾಯಿದ್ರು, ಅಜ್ಜಿನೇ ನೋಡ್ಕೋತಾ ಇದ್ದಿದ್ದು. ಇಂಥ ಸಿಚುವೇಶನ್ಸ್ ಎಲ್ಲ ಅಜ್ಜಿನೇ ಹ್ಯಾಂಡಲ್ ಮಾಡಿರೋದು. ಸೊ ಹೀಗೆ ಒಂದು ಕಡೆ ಅವರ ಪ್ರೊಫೆಷನ್, ಒಂದು ಕಡೆ ಅವರ ಫ್ಯಾಮಿಲಿ, ಎರಡನ್ನೂ ಎರಡನ್ನೂ ಅವರು ಮೇಂಟೈನ್ ಮಾಡುವಂಥ ಎಷ್ಟೋ ಸಿಚುವೇಶನ್ಸ್ ಬಂದಿದೆ. I think they have handle it pretty well, ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಆ್ಯಂಡ್ ಅಮ್ಮನ ಒಂದು ಬಹಳ ಎಕ್ಸ್ಟ್ರೀಮ್ ಬ್ಯುಸಿ ಡೇಟ್ಸನ್ನು ನಾವು ನೋಡಿದ್ದೀವಿ. ಆ್ಯಂಡ್ ಕಾಲಕ್ರಮೇಣ ಲೈಫ್ ಯಾವಾಗಲೂ ಒಂದೇ ಥರ ಇರಲ್ಲ, life always is a teacher to you ಅಂತಾರಲ್ಲ ಹಾಗೆ. ಆ್ಯಂಡ್ ಸ್ವಲ್ಪ ವರ್ಷಗಳಾದಮೇಲೆ ನಾನು ನಾವು ನಮ್ಮ ತಂದೆಯವ್ರನ್ನ ಕಳ್ಕೊತೀವಿ. ನಮ್ಮ ತಂದೆಯವ್ರಿಗೆ ಕ್ಯಾನ್ಸರ್ ಆಗಿ ಅವರನ್ನು ಕಳ್ಕೊಬೇಕಾಗತ್ತೆ. ಸೊ ನಮ್ಮ ಅಮ್ಮನಿಗೆ ಒಂದು ದೊಡ್ಡ ಸಪೋರ್ಟ್ ಸಿಸ್ಟಮ್ಮೇ ಶಟ್ ಡೌನ್ ಆದ ಹಾಗೆ ಒಂದು ಫೀಲಿಂಗ್. ಯಾಕೆಂದರೆ ಇಬ್ಬರು ಹೆಣ್ಮಕ್ಳು, ಹೆಣ್ಮಕ್ಳನ್ನು ಇಬ್ರಿಗೂ ಮದುವೆ ಮಾಡಿದರು ಅಷ್ಟೊತ್ತಿಗಾಗಲೇ. ಸೊ ಅದಾದಮೇಲೆ ಕ್ರಮೇಣವಾಗಿ ನಮ್ಮ ತಾಯಿಯವರಿಗೂ ಕೂಡ ಹೆಲ್ತ್ ಡಿಟೋರಿಯೇಟ್ ಆಗ್ತಾ ಬಂತು. ಸೊ ಅವರು ಕೂಡ ಸಾಕಷ್ಟು ಹೆಲ್ತ್ ಇಶ್ಯೂಸನ್ನು ಫೇಸ್ ಮಾಡಬೇಕಾಗಿ ಬಂತು. ಆ್ಯಂಡ್ ನಾನು ಹೇಳ್ದಂಗೆ ನಮ್ಮ ತಾಯಿ ಜೊತೆ ಹರಿಕತೆಗೆ ಹೋಗ್ತಿರುವಾಗ ಬಹಳ ಆಫನ್ ಆಗಿ ಅವರೊಂದು ಉಪಕಥೆಯನ್ನು ಹೇಳ್ತಾಯಿದ್ರು. ಉಪಕತೆ ಹೇಳ್ತೀನಿ, ಬಟ್ ಹೆಲ್ತ್ ಡಿಟೋರಿಯೇಟ್ ಆಯಿತು. ಆ್ಯಂಡ್ ಡ್ಯೂರಿಂಗ್ ಕೋವಿಡ್ ಸೆಕೆಂಡ್ ವೇವಲ್ಲಿ ಅಮ್ಮನ ಕೋವಿಡ್ ಆಗಿರಲಿಲ್ಲ, but during the second wave of way wave of Covid ಅಮ್ಮ ತೀರ್ಕೋತಾರೆ. ಸೊ ಆವಾಗ ಎಷ್ಟು ಒಂದು ಬ್ಯಾಡ್ ಟೈಮ್ ನಮಗೆ ಅಂತಂದರೆ, ಅಮ್ಮನಿಗೆ ನಾವು ಕೋವಿಡ್ ಆಗಿದ್ದರಿಂದ ನಮ್ಮನ್ನೇ ಬಿಡ್ತಾ ಇಲ್ಲ. ನಾವು ಡೆತ್ ಸರ್ಟಿಫಿಕೇಟ್ ಡೆತ್ ಸರ್ಟಿಫಿಕೇಟ್ನ ಎಲ್ಲ ಕಡೆ ತೋರಿಸ್ತಾ ಇದ್ದೀವಿ, ಸರಿ ಈ ಥರ ನಮ್ಮ ತಾಯಿ ತೀರ್ಕೊಂಡಿದ್ದಾರೆ, ನಾವು ಹೋಗಬೇಕು ಅಂದರೂ ಪೊಲೀಸವರು ಬಿಡ್ತಾ ಇಲ್ಲ, ಇಲ್ಲ ಬಿಡೋಕ್ಕಾಗಲ್ಲ ಅಂತ. ಸೊ ಯಾರೇ ಕೈಲಾದರೂ ಫೋನ್ ಮಾಡಿಸಿ ಒಂದು ಇನ್ಫ್ಲೂಯೆನ್ಸ್ ಎಲ್ಲ ಹೇಳಿಸಿ ಹೋಗೋ ಪರಿಸ್ಥಿತಿ. ಅವಾಗಲೂ ನಾವು ತುಂಬ ಅಳ್ಕೊಂಡು ಹೋಗ್ತಿದ್ವಿ, ಇದೇನು ಇಂಥ ಪರಿಸ್ಥಿತಿ ಬಂತಲ್ಲ ಅಂತ. ಸೊ ಕಡೆಗೆ ಅಮ್ಮನ್ನ ಕಳಿಸ್ಕೊಡೋವಾಗ ನಮಗೆ ಯಾವುದನ್ನೂ ಅವರಿಗೆ ಸರಿಯಾಗಿ ಮಾಡಿ ಕಳಿಸ್ಕೊಡೋಕ್ಕೆ ಆಗ್ಲಿಲ್ವಲ್ಲ ಅನ್ನೋದು ಬಹಳ ಬೇಜಾರಾಗ್ತಿತ್ತು. ಕೊನೆಗೆ ಅದೇ ಆ ಉಪಕತೆ ಒಂದು ನೆನಪು ಬರ್ತಿತ್ತು. ಏನಂದರೆ, ಈ ಹಾರ ಹಾಕ್ಕೊಳ್ಳೋ ಚಾನ್ಸು ಎಲ್ಲರಿಗೂ ಸಿಗಲ್ಲ. ಹರಿಕತೆ ದಾಸರಿಗೆ, ರಾಜಕಾರಣಿಗಳಿಗೆ ಅಥವಾ ಕಲಾವಿದರಿಗೆ, ದೊಡ್ಡ ದೊಡ್ಡ ಮಹಾನುಭಾವರಿಗೆ ಅವಾಗವಾಗ ಕರೆದು ಕರೆದು ಹಾರ ಹಾಕ್ತಾರೆ. ಇನ್ನು ಮಿಕ್ಕದವ್ರಿಗೆಲ್ಲ ಎರಡೇ ಸಲ ಚಾನ್ಸು, ಒಂದು ಅವರು ಮದುವೆ ಆದಾಗ, ಇನ್ನೊಂದು ಆವಾಗ ಅಂತ ಒಂದು ಉಪಕತೆ ಹೇಳ್ತಾ ಇದ್ರು. ಸೊ ಹಾಗೆ ನಮ್ಮ ತಾಯಿಯವ್ರಿಗೆ ಹರಿಕತೆ ಮಾಡುವಾಗ ದಿನಾ ಮನೆ ತುಂಬ ಹಾರಗಳು ಬಂದು ಬೀಳ್ತಾ ಇತ್ತು. ಆ ಹಾರನ ನಾವು ಬಾಗ್ಲಿಗೆ ಹಾಕ್ತಾ ಇದ್ವಿ, ಕಾರ್ಗಳಿಗೆ ಹಾಕ್ತಾ ಇದ್ವಿ, ಡಸ್ಟ್ಬಿನ್ಗೆ ಒಂದೊಂದ್ಸತಿ ಹಳೇದಾಯ್ತು ಅಂತ ಡಸ್ಟ್ಬಿನ್ಗೆ ಬಿಸಾಕ್ತಾ ಇದ್ವಿ. ಬಟ್ ಅದೇ ಅಮ್ಮ ತೀರ್ಕೊಂಡಿದ್ದ ದಿನ ನಮಗೆ ಅವರಿಗೆ ಒಂದು ಹಾರ ಕೂಡ ಸಿಗ್ತಾ ಇಲ್ಲ, ಹೂವು ಸಿಗ್ತಾ ಇಲ್ಲ. ತುಂಬ ಅವರನ್ನು ಏನು ಇಂಥ ಒಂದು ಪರಿಸ್ಥಿತಿ ಬಂತಲ್ಲ ಅಂತ. ಆಮೇಲೆ ನಮಗೆ ನಾವೇ ಮನಸ್ಸಿಗೆ ಸಮಾಧಾನ ಕೂಡ ಮಾಡ್ಕೊಂಡ್ವಿ. ಏನು ಅಂದರೆ, ಬಹುಶಃ ನಮ್ಮ ತಾಯಿಯವರು ಏನು ಈ ಋಣಮುಕ್ತರಾಗಿ ಹೋಗ್ತಾ ಇದ್ದಾರೆ, ಯಾವ ಒಂದು ಋಣವನ್ನು ಅವರು ತಗೊಂಡು ಹೋಗೋಕ್ಕೆ ಇಷ್ಟಪಡ್ತಾ ಇಲ್ಲ. ಏನೋ ನಾವು ತೀರ್ಕೊಂಡಾಗ ನಮ್ಮ ಮೈಯಲ್ಲಿ ಒಂದು ದಾರ ಇದ್ರೂ ಕೂಡ ನಮ್ಮನ್ನ ಪುನಃ ದಬ್ಬಿಡ್ತಾರಂತೆ, ಹೋಗು ಅದು ಋಣ ತೀರಿಸ್ಕೊಂಬ ಅಂತ. ಬಹುಶಃ ನಮ್ಮ ತಾಯಿಯವರು ಅವರ ಎಲ್ಲ ರೆಸ್ಪಾನ್ಸಿಬಿಲಿಟೀಸನ್ನು ಬಹಳ ಚೆನ್ನಾಗಿ ಮುಗಿಸಿ ಋಣಮುಕ್ತರಾಗಿ ಹೋಗ್ತಿದ್ದಾರೆ. ಅದು ಒಂದು ಥರ ಪುಣ್ಯ ಪುಣ್ಯತಮವಾದ ಸಾವೆ ಅಂತ ಅನ್ಕೋಬೇಕು ಅಂತ ನಮಗೆ ನಾವೇ ಧೈರ್ಯ ಹೇಳ್ಕೊಂಡ್ವಿ. ಬಟ್ ಗೊತ್ತಿಲ್ಲ, ದೇವರ ಒಂದು ಪ್ಲ್ಯಾನ್ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ, ಯಾವಾಗ ಮನುಷ್ಯನಿಗೆ ಯಾವ ಪರಿಸ್ಥಿತಿ ಬರುತ್ತೆ ಅಂತ ಗೊತ್ತಿಲ್ಲ. ಬಟ್ ಆದರೂ ಇದ್ದಷ್ಟು ಕಾಲ ಅಮ್ಮ ಕೂಡ ಒಂದು ಪರಿಪೂರ್ಣವಾದ ಜೀವನವನ್ನು ನಡೆಸಿದ್ರು. She was a very simple woman, very very humble, ಭಾಳ ಪ್ರೀತಿಯಿಂದ ಮಾತಾಡಿಸ್ತಿದ್ರು. ಆ್ಯಂಡ್ ನಮಗೆಲ್ಲ ಇವತ್ತಿಗೂ ನಮ್ಮಮ್ಮ ಅಂತಂದರೆ ಅವರು ಜೋರು, ಗದರ್ಸೋದು, ಹೊಡೆಯೋದು ಅದು ನೆನಪು ಬರಲ್ಲ. ಅಮ್ಮ is very soft, very humble. And ನಮ್ಮ ತಂದೆನೇ ಸ್ವಲ್ಪ ಜೋರು. ಆ್ಯಂಡ್ ನಮ್ಮ ತಂದೆಯವರು ಏನು ಹೇಳಿದ್ರು ಕೂಡ ಅವರು ಕೇಳ್ಬಿಡ್ತಾಯಿದ್ರು. ಆ್ಯಂಡ್ ಅಮ್ಮ ಎಲ್ಲ ಇವಾಗ ಅಂತೀವಲ್ಲ, <clears throat> ನಾವೇನಾದರೂ ಒಡವೆ ವಸ್ತ್ರಗಳೆಲ್ಲ ನೋಡಿದಾಗ ನಮ್ಗೆ ಎಷ್ಟು ಆಸೆ ಆಗುತ್ತೆ, ಆ ನನ್ನ ಹತ್ರ ಅಷ್ಟು ಒಡವೆ ಇದೆ, ನನ್ನ ಹತ್ರ ಇಷ್ಟು ಅಸೆಟ್ ಇದೆ ಅಂತ. ಬಟ್ ನನಗೆ ಅದನ್ನು ನೋಡೋ ಒಂದು ವಿಧಾನ ಚೇಂಜ್ ಆಗಿಬಿಟ್ಟಿದೆ. ಇವಾಗ ನಾವೇನೇ ಒಂದು ಅಸೆಟ್ ನೋಡಿದ್ರು ಕೂಡ ಅದು ನಮ್ಮ ತಂದೆ ತಾಯಿಯ ಕಷ್ಟ, ಇವ್ರು ನಮಗೆ ಈ ಒಂದು ಅಸೆಟ್ ಮಾಡ್ಕೊಡೋಕ್ಕೆ ಅವರೆಷ್ಟು ಕಷ್ಟಪಟ್ಟರು, ಅವರೆಷ್ಟು ಸ್ಯಾಕ್ರಿಫೈಸಸ್ ಮಾಡಿದ್ರು, ಮಕ್ಕಳು ಅಂತ ಅವ್ರ ಇಡೀ ಜೀವನವನ್ನೇ ಅವ್ರು ನಮಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿದ್ರು. ಸೊ ಆ ಸ್ಯಾಕ್ರಿಫೈಸಿಂದ ಬಂದಿರೋ ಒಂದು ಅಸೆಟ್ ಇದು ಅಂತ ಅದ್ರ ಬಗ್ಗೆ ನೋವಾಗುತ್ತೆ, ಒಂದೊಂದು ಸ್ಮಾಲ್ ಪಿಂಚ್ ಆಗುತ್ತೆ. ಆ್ಯಂಡ್ ಒಡವೆಗಳು ಅಷ್ಟೇ, ಮದುವೆಗೆಲ್ಲ ಕೆಲವೊಂದು ಒಡವೆಗಳ ಅಮ್ಮ ಏನು ಮಾಡಿಸ್ಕೊಟ್ಟಿದ್ರು, ಆ ಪ್ರತಿಯೊಂದು ಒಡವೆಯ ಹಿಂದೆ ಒಂದು ಕತೆ ಇದೆ. <laughs> ಒಂದೊಂದಂತೂ ನಮ್ಮ ತಾಯಿಯವರು ಗಣೇಶ ಗಣೇಶ ಸೀಸನ್ ಹರಿಕತೆಯಲ್ಲಿ ಬಂದಾಗ ಆ ದುಡ್ಡನ್ನೆಲ್ಲ ಕೂಡಿಟ್ಟು ಒಂದು ಸರ ಮಾಡಿಸಿರ್ತಾರೆ. ಸೊ ಆ ಮನೇಲಿ ಡಿಸ್ಕಷನ್ ಆಗಿರುತ್ತಲ್ಲ, ಅದು ನೆನಪಾಗುತ್ತೆ. ಈಗಲೂ ನಮ್ಮ ಮನೇಲಿ ಒಂದು ದೀಪ ಕೊಟ್ಟಿದ್ದಾರೆ ನನಗೆ, ಅದನ್ನು ನಮ್ಮ ತಾಯಿಯವರು ಬಾಂಬೆಯಲ್ಲಿ ಅವ್ರಿಗೆ ಹರಿಕತೆ ಇತ್ತು. ಸೊ ನಾಲ್ಕೈದು ದಿನ ಬಾಂಬೆಗೆ ಹೋಗಿ ಹರಿಕತೆ ಮಾಡ್ಕೊಂಡು ಬಂದಿದ್ದನ್ನು ನಮ್ಮ ತಂದೆ ಹೇಳ್ತಿದ್ರು, ನೀನು ಹಾಗೆ ಕೊಟ್ಟರೆ ನೀನು ಅದನ್ನು ಹಾಳು ಮಾಡ್ಬಿಡ್ತೀಯ, ಬಾ ಹೋಗಿ ತಂದುಬಿಡೋಣ ಅಂತ ಹೇಳಿ ದೀಪ ತಂದು ಆ ದೀಪನ ನನ್ನ ಮದುವೆ ಟೈಮಲ್ಲಿ ನನಗೆ ಕೊಟ್ಟಿದ್ರು. ಸೊ ಇವೆಲ್ಲ ನೋಡಿದಾಗ ತಾಯಿ ತಂದೆಯರ ಪ್ರೀತಿಯ ಹಿಂದೆ ಅವರ ಎಷ್ಟು ಸ್ಯಾಕ್ರಿಫೈಸ್ ಇರುತ್ತೆ, ಅವರೆಷ್ಟು ನೋವು ಪಟ್ಟಿರ್ತಾರೆ, ಅದನ್ನೆಲ್ಲ ನಾವು ಸದಾ ನೆನ್ಪಿಟ್ಕೊಂಡು ಅವರನ್ನು ಸ್ಮರಿಸ್ತಾ ಅವರನ್ನು ಪೂಜಿಸ್ಬೇಕು. ತಾಯಿ ತಂದೆ ಬಿಟ್ಟರೆ ಬೇರೆ ಯಾರೂ ನಮಗೆ ನಮಗೆ ನಿಲ್ಲಲ್ಲ, ಅಥವಾ ನಮ್ಮ ಯಾವ ಕಷ್ಟಕ್ಕೂ ಯಾರೂ ಸ್ಪಂದಿಸಲ್ಲ. ನಮ್ಮ ಎಂಟೈರ್ ಲೈಫಲ್ಲಿ ನಮ್ಮ ಕಷ್ಟಕ್ಕೆ ನಿಲ್ಲೋದು ಅಂದರೆ ತಾಯಿ ತಂದೆ ಅಷ್ಟೇ. <laughs> ಸೊ ಅದೊಂದು ನೆನಪಾಗತ್ತೆ.
ಅವ್ರಿಗೆ ಅವಾರ್ಡ್ಸು ಮತ್ತು ಆ ಥರದ್ದೆಲ್ಲ ಏನು ಬಂದಿತ್ತು?
ಹೌದು, ಅಮ್ಮನಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಿತ್ತು. ಅದಲ್ಲದೆ ಹಲವಾರು ಪ್ರಶಸ್ತಿಗಳು ಬರ್ ಬಂದಿತ್ತು ಅವರಿಗೆ. ಸೊ ನಮ್ಮ ತಂದೆಯವರು ಅವ್ರಿಗೋಸ್ಕರ ಮನೆಯಲ್ಲಿ ಒಂದು ಲಾಫ್ಟೇ ಮಾಡಿಸ್ಬಿಟ್ಟಿದ್ರು, ಪೂರ್ತಿ ಎಲ್ಲ ಅವ್ರ ಅವಾರ್ಡ್ಸ್ನ ಎಲ್ಲ ಇಡ್ತಿದ್ರು. ಸೊ ಮನೆಗೆ ಯಾರು ಬಂದರೂ ಫಸ್ಟ್ ಅದನ್ನೇ ನೋಡ್ತಾಯಿದ್ರು, ಅದನ್ನೇ ಕೇಳ್ತಾಯಿದ್ರು. ಆ್ಯಂಡ್ ನಮ್ಮ ತಾಯಿಯವರ ಸಕ್ಸಸ್ನ ನಮ್ಮ ತಂದೆ ಕೂಡ ಎಂಜಾಯ್ ಮಾಡ್ತಾಯಿದ್ರು, ಅವರು ಸೆಲೆಬ್ರೇಟ್ ಮಾಡ್ತಾಯಿದ್ರು. ಸೊ ಅಮ್ಮ ಪ್ರಾಬಬ್ಲಿ ಲೈಫಿನ ಎರಡೂ ಎಕ್ಸ್ಟ್ರೀಮ್ಸನ್ನು ನೋಡಿದ್ದಾರೆ, ಸಕ್ಸಸ್ನ ಎಕ್ಸ್ಟ್ರೀಮ್ ಲೆವೆಲಲ್ಲೂ ನೋಡಿದ್ದಾರೆ. ಅಟ್ the same time ಆರೋಗ್ಯ ಕೈ ಕೊಟ್ಟಾಗ, ನಾನು ಹೇಳ್ದಂಗೆ ನಮ್ಮ ತಂದೆಯವರು ತೀರ್ಕೊಂಡಾಗ, ಈ ಕೋವಿಡ್ ಅನ್ನೋ ಒಂದು ಸಿಚುವೇಶನ್ ಬಂದಾಗ ಅವರು ಒಂದಷ್ಟು ಕಷ್ಟಗಳನ್ನು ಕೂಡ ನೋಡಿದ್ದಾರೆ. ಸೊ ನಾವು ಕಣ್ಣಲ್ಲಿ ಎರಡನ್ನೂ ವಿಟ್ನೆಸ್ ಮಾಡಿದ್ದೀವಿ.